Hi hello ನಮಸ್ತೆ, welcome back to Belagavi couples YouTube channel. ಇವತ್ತು ನೋಡ್ರಿ ಮೇಡಮ್ ಅವ್ರಿಗೆ ಆರಾಮಿಲ್ಲ, ಹಾಗಾಗಿ ನಾ ಒಬ್ಬನೇ ಇವತ್ತು ಅಡುಗೆ ಮನೆ ಪ್ರೋಗ್ರಾಮ್ ನಮ್ದು ಬಿದ್ದೈತ್ರಿ ಇವತ್ತು. ಹಂಗಾಗಿ ಅಡುಗೆ ಗಿಡ್ಗೆ ನಾಷ್ಟ ಗಿಷ್ಟ ಎಲ್ಲ ಆಗೈತಿ. ಈಗ ಒಂದು ಸಿಂಪಲ್ಲಾಗಿ ದಾಳಂಬಿ ಜ್ಯೂಸ್ ಮಾಡತ್ತೀನಿ ರೀ. ಬರ್ರಿ ನೋಡೋಣ ಏನೇನು ಆಗ್ತೈತಿ, ಹೆಂಗೆ ಹೆಂಗೆ ಮಾಡ್ತೀನಿ ಬರ್ರಿ ನೋಡೋಣ, ಟ್ರೈ ಮಾಡೋಣ ಹೆಂಗೆ ಆಕೈತಿ. ನಾನು ಫಸ್ಟ್ ಟೈಮ್ ಮಾಡತ್ತೀನಿ, ನನಗೂ ಹೆಂಗೆ ಮಾಡ್ಬೇಕಂತ ಗೊತ್ತಿಲ್ಲ, ನನ್ನ ಸ್ಟೈಲ್ನಾಗ ಮಾಡತ್ತೀನಿ. ನೋಡೋಣ ಬರ್ರಿ ಹೆಂಗಾಗತ್ತೆ. ಈಗ ಎರಡು ದಾಳಿಂಬೆ ಹಣ್ಣು ತೊಗೊಂಡು ಅವನ್ನ ಎಲ್ಲ ಕಾಳು ಬಿಡಿಸ್ಬೇಕು, ಬಿಡ್ಸಾತ್ತೀನಿ ರೀ. ಕಾಳನ್ನು ಬಿಡಿಸಿ ಅದನ್ನು ಮಿಕ್ಸರ್ ಜಾರ್ ಒಳಗೆ ಹಾಕೋಬೇಕು. ಮಿಕ್ಸರ್ ಜಾರ್ ಒಳಗೆ ಹಾಕೊಂಡು ಅದೇನು ಸಣ್ಣ ಪುಟ್ಟ ಕಸ ಪಸ ಏನಿದ್ರೆ ಎಲ್ಲ ಸ್ವಚ್ಛಾಗ ತೆಗೆದು ಕ್ಲೀನ್ ಮಾಡಿಕೊಂಡು ನೋಡಿರಿ ಕಾಳೆಲ್ಲ ರೆಡಿ ಆದವು. ಈಗ ಈಗ ಮಿಕ್ಸರ್ ತೊಗೊಂಬಂದು ಮಿಕ್ಸರ್ ಸ್ಟಾರ್ಟ್ ಮಾಡಿ ಅದು ಮಿಕ್ಸರ್ ಮ್ಯಾಗ ಮುಚ್ಚಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೋದು, ಇಲ್ಲಾಂದ್ರೆ ನೀರು ಆಲ್ರೆಡಿ ಆಗ್ತೈತೆ ಅದು, ಅದಕ್ಕೇನು ಹಾಕೋದು ಬೇಡ. ಒಂದು ಎರಡು ಗಿರ್ರ್ ಅಂತೇಳಿ ಒಂದು ಎರಡು ಮಿಕ್ಸರ್ ಒಂದು ರೌಂಡ್ ತಿರುಗಿಸ್ಕೊಂಡು ಆಮೇಲೆ ಒಂದು ಗ್ಲಾಸ್ ತೊಗೊಂಡು ಗ್ಲಾಸ್ ಒಳಗೆ ಬೇಕಂದ್ರೆ ಒಂದು ಸಾನ್ಗಿ ತೊಗೋರಿ. ಸಾನ್ಗಿ ನಾವು ಚಾ ಸೋಸು ಸಾನ್ಗಿ ತೊಗೊಂಡೀನಿ, ನಿಮ್ಮ ಮನ್ಯಾಗ ಯಾವ್ದು ಇರ್ತದೆ ಅದನ್ನು ತೊಗೋರಿ. ಅದನ್ನ ತೊಗೊಂಡು ಅದನ್ನು ಮಿಕ್ಸರ್ ಮಿಕ್ಸರ್ನಾಗ ಗುರ್ರ್ ಅನ್ಸಿದ್ದು ಅದನ್ನು ಸ್ವಲ್ಪ ಸೋಸ್ಕೋಬೇಕು. ಅದು ಭಾಳ ಗಟ್ಟಿ ಆಗೈತಿ ಸ್ವಲ್ಪ, ಹಾಗಾಗಿ ಅದಕ್ಕೊಂದು ಸ್ವಲ್ಪ ನೀರು ಹಾಕೊಂಡು ಬರ್ರಿ. ನಾನು ಫ್ರಿಜ್ನಾಗಿನೋ ತಣ್ಣೀರು ತೊಗೋತೀನಿ, ತಣ್ಣ ನೀರು, ತಂಪಾದ ನೀರು ತೊಗೋತೀನಿ. ಹಂಗೆ ಒಂದು ಸ್ವಲ್ಪ ಐಸ್ ಕ್ಯೂಬ್ ತೊಗೋತೀನಿ, ಸ್ವಲ್ಪ ಕೋಲ್ಡ್ ಇರ್ತೈತಿ ಅದಕ್ಕಾಗಿ ಐಸ್ ಕ್ಯೂಬ್ ತೊಗೊಂಡೀನಿ. ಆಮೇಲೆ ಕೋಲ್ಡ್ ನೀರು ತೊಗೊಂಡೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕೊಂಡ್ರೆ, ನೀರು ಹಾಕಿದ್ರೆ ಸ್ವಲ್ಪ ಅಳಸಾಗ್ತೈತಿ, ಆಮೇಲೆ ಅದು ಸಾನ್ಗಿ ಒಳಗೆ ಇಳಿತೈತಿ. ಬಟ್ ಸ್ವಲ್ಪ ನೀರು ಹಾಕಿ ಆಮೇಲೆ ಅದನ್ನು ಸಾನ್ಸೋಣ, ಸ್ವಲ್ಪ ಅಳ್ಳಾಡಿಸಿ ಸ್ವಲ್ಪ ಸಾನ್ಸಿದ್ರೆ ಅವಾಗ ಕರೆಕ್ಟಾಗಿ ಜ್ಯೂಸ್ ಬೀಳ್ತೈತಿ. ಅದು ಬೀಳಿಲ್ಲ ಅಂದ್ರೆ ಸ್ವಲ್ಪ ಗಟ್ಟಿಯಾಗಿತ್ತಂದ್ರೆ ಒಂದು ಸಣ್ಣದು ಒಂದು ಚಮಚ ತೊಗೊಂಡು ಸ್ವಲ್ಪ ಹಿಂಗೆ ಅಳ್ಳಾಡಿಸ್ಬೇಕ್ರಿ. ಅಳ್ಳಾಡ್ಸಿದ್ರೆ ಎಲ್ಲ ಜ್ಯೂಸ್ ಕ್ಲಿಯರಾಗಿ ಕೆಳಗೆ ಬೀಳ್ತೈತಿ. ಅದನ್ನು ಗಟ್ಟಿ ಏನು ಅದನ್ನು ಸೊಟ್ಟು ಸಿಪ್ಪಿ ಅದನ್ನು ತೆಗೆದು ಒಗೆದು ಬಿಡೋದು.
ಏನು ಮಾಡೋದ್ರಿ, ಎರಡು ಮೂರು ನಾಲ್ಕು ದಿನದಿಂದ ಮೇಡಮ್ಮವ್ರಿಗೆ ಆರಾಮಿಲ್ಲ. ಎಷ್ಟು ದವಾಖಾನೆ ತೋರಿಸಿದ್ರು ಔಷಧ ಟ್ಯಾಬ್ಲೆಟ್ ತೊಗೊಂಡ್ರು ಕಡಿಮೆ ಆಗಾಕತ್ತಿಲ್ಲ. ಅವ್ರ ಕೆಮ್ಮು ನಮಗೆ ಬಂದು ನಮಗೂ ಆರಾಮಿಲ್ಲ. ಹಾಗಾಗಿ ವಾಯ್ಸ್ ಸ್ವಲ್ಪ ಧ್ವನಿ ಸ್ವಲ್ಪ ಒಡಕಾಗಿರ್ಬೋದು, ನಿಮಗೆ ಗೊತ್ತಾಗ್ತಿರ್ಬೋದು ನನಗೂ ಆರಾಮಿಲ್ಲ. ಹಂಗಾಗಿ ಸ್ವಲ್ಪ ಹಂಗೆ ಸ್ಲೋ ಆಗಿ ಮಾತಾಡತ್ತೇನೆ ನೋಡಿರಿ. ಎಲ್ಲ ಎಲ್ಲ ಈಗ ಜ್ಯೂಸ್ ತಕ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕಿ ಅಲ್ಲಾಡಿಸಿ ಅದನ್ನೊಂದು ಸ್ವಲ್ಪ ಹಾಕ್ಕೊಂಡ್ಬಿಟ್ರೆ ಈಗೆಲ್ಲ ಜ್ಯೂಸ್ ರೆಡಿ ಆಗ್ತೈತೆ ರೀ. ಓಕೆ, ಫೈನಲ್ ಆಗಿ ಜ್ಯೂಸ್ ರೆಡಿ ಆಯ್ತು ರೀ. ರೆಡಿ ಆಯಿತು. ಇದಕ್ಕೊಂದು ಸ್ವಲ್ಪ ಏನು ಮಾಡ್ಬೇಕಂದ್ರೆ ಸಕ್ಕರೆ ಹಾಕೋಬೇಕು. ಏನು ಹಾಕೋಬೇಕು? ಸಕ್ಕರೆ ಹಾಕೋಬೇಕು. ಸಕ್ಕರೆ ಹಾಕೋರಿ, ನಿಮಗೆ ಎಷ್ಟು ಬೇಕು ಅಷ್ಟು. ನಾನೊಂದು ಸ್ವಲ್ಪ ಹಾಕ್ಕೊಂಡೀನಿ. ಆಮೇಲೆ ಸ್ವಲ್ಪ ಐಸ್ ಕ್ಯೂಬ್ ಹಾಕೋತೀನಿ. ಎಷ್ಟು ಒಂದು ಎರಡು ಮೂರು ಹಾಕೋತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ರೀ. ಮೂರು ಮೂರು ಐಸ್ ಕ್ಯೂಬ್ ಹಾಕ್ಕೊಂಡೀನಿ. ಫೈನಲ್ ಆಗಿ ಜ್ಯೂಸ ರೆಡಿ ಆಯ್ತು. ಅದನ್ನು ಮಿಕ್ಸ್ ಮಾಡ್ಕೊಂಡು ನಮ್ಮ ಮೇಡಮ್ಮರಿಗೆ ತಂದು ಕೊಡಾತೆ ನೋಡಿರಿ. ಅದು ಸ್ವಲ್ಪ ಮಾಡಿದ್ದೆ ನಾನು, ಅದ್ರಾಗ ನಾನು ಸ್ವಲ್ಪ ಆಕೆ ಒಂದು ಸ್ವಲ್ಪ ಕುಡಿಯಾಕತ್ತೀವಿ ರೀ. ನೀವು ಬೇಕಾದ್ರೆ ಭಾಳ ತೊಗೊಂಡು ಭಾಳ ಮಾಡ್ಕೋಬೋದು. ಓಕೆ, ಬರ್ರಿ ಈಗ ಜ್ಯೂಸ್ ಕುಡೀನು. ಮಸ್ತಾಗೈತಿ ಟೇಸ್ಟ್ ಅಂತೂ, ಮಸ್ತ್ ಸ್ವೀಟ್ ಮಸ್ತಾಗೈತಿ, ಕೋಲ್ಡ್ ಐತಿ, ಮಸ್ತ್ ಐತಿ. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಮಸ್ತ್ ಟೇಸ್ಟ್ ಇರ್ತೈತಿ. ಹಂಗೆ ಸ್ವಲ್ಪ ರಿಲ್ಯಾಕ್ಸ್ ಆದ್ಮೇಲೆ ಸ್ವಲ್ಪ ಎಲ್ಲ ಕೆಲಸ ಗಿಲ್ಸ ಮುಗ್ಸ್ಕೊಂಡು ಸ್ವಲ್ಪ ಹೊರಗೆ ಹೋಗೋದಿತ್ತು ರೀ. ಯಾಕಂದ್ರೆ ದವಾಖಾನಿಗೆ ಹೋಗೋದಿತ್ತು. ಇನ್ನೊಂದು ಸಾರಿ ದವಾಖಾನೆ ತೋರಿಸೋ ಸಲುವಾಗಿ ಹೋಗೋದಿತ್ತು. ಅದ್ರ ಸಲುವಾಗಿ ಸ್ವಲ್ಪ ಕೆಲಸ ಬಾಕಿ ಇತ್ತು. ಮನ್ಯಾಗ ಯಾರು ಅದಾವ್ರಿ ಮಾಡೋರು ಯಾರಿಲ್ಲ, ಹಾಗಾಗಿ ನಾವು ಮಾಡ್ಕೋಬೇಕು. ಎಷ್ಟೇ ಕಷ್ಟ ಆದರೂ ಎಷ್ಟೇ ಆರಾಮಿಲ್ಲ ಅಂದ್ರೂ ಎದ್ದು ಮಾಡಲೇಬೇಕು. ಹಾಗಾಗಿ ಸ್ವಲ್ಪ ಎಲ್ಲ ಮನೆಗಿನೆ ಕ್ಲೀನ್ ಮಾಡಿಕೊಂಡು ಪರ್ಶಿ ಗಿರ್ಶಿ ಒರೆಸ್ಕೊಂಡಳು. ಒರೆಸ್ಕೊಂಡು ಬಟ್ಟೆ ಗಿಟ್ಟೆ ಎಲ್ಲ ತೊಳೆದು ಹಾಕಿ ಬಾಂಡೆ ಗಿಂಡೆ ಎಲ್ಲ ತೊಳೆದು ಹೊರಗೆಲ್ಲ ತೊಳೆದು, ಇದಂತೂ ಸಂಡೇಕೊಮ್ಮೆ ನಮ್ದು ಯಾವಾಗಲೂ ಇದ್ದಿದ್ದು. ಸಂಡೇ ಅಂದರೆ ಇವತ್ತು ಹೋಳಿ ಹಬ್ಬ ಐತಲ್ಲ, ಹಾಗಾಗಿ ರಜೆ ಇತ್ತು, ಇವತ್ತು ಮನ್ಯಾಗಿದ್ವಿ. ಹಾಗಾಗಿ ಇವತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ಬಟ್ಟೆ ಗಿಟ್ಟೆ ಎಲ್ಲ ಒಗೆದಳು. ಎಲ್ಲ ಕೆಲಸ ಮುಗೀತು. ಮುಗಿದ್ಮೇಲೆ ಇನ್ನು ಇಲ್ಲಿ ಸಂಜೆ ಒಂದು ಸ್ವಲ್ಪ ಇದನ್ನು ಯಾವಾಗಲೂ ಕ್ಲೀನ್ ಮಾಡ್ಕೋತಾನೆ ಇರ್ಬೇಕು ರೀ. ಹಾಗಾಗಿ ಎಲ್ಲ ಬಟ್ಟೆ ಒಗೆದಿಟ್ಟಾಳ, ಬಟ್ಟೆ ಒಣ ಹಾಕ್ತಾಳೆ. ಓಕೆ, ಎಲ್ಲ ಫೈನಲ್ ಆಗಿ ಎಲ್ಲ ರೆಡಿ ಆಯಿತು ನೋಡಿರಿ. ಬಟ್ಟೆ ಒಣಗಾಕತ್ತಾಳ. ಈಗ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕು.
ಅಲ್ಲಿ ವಿಡಿಯೋ ಮಾಡೋಕ್ಕಾಗಂಗಿಲ್ಲ, ಆದರೂ ಟೈಮ್ ಸಿಕ್ಕರೆ ಸ್ವಲ್ಪ ವಿಡಿಯೋ ಮಾಡಿರ್ತೀವಿ. ಓಕೆ, ಇವತ್ತಿನ ವಿಡಿಯೋ ಇದೇ ಆಗಿತ್ತು ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇವೆ ರೀ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಪಿಕ್ಚರ್ ಒಂದು ಭಾರಿ ಇರ್ತಿತ್ತು, ಅದನ್ನು ನೋಡೋದು ಬಿಟ್ಟು ಹೋಗಕ್ಕೆ ಮನ್ಸು ಬರವಲ್ಲಾಗಿತ್ತು, ಆದರೂ ಹೋಗ್ಬೇಕಾಗಿ ಬಂತು. ನೋಡಿರಿ, ಹಾಸ್ಪಿಟಲಿಗೆ ಬಂದೀವಿ. ಹಾಸ್ಪಿಟಲ್ ಅಂತೂ ಸಿಕ್ಕಾಪಟ್ಟೆ ಗರ್ದಿ ಐತಿ. ಅರ್ಧ ತಾಸು ಆಯ್ತು ಕುಂತು, ಇನ್ನೂ ಬಂದಿಲ್ಲ. ಆಕಿ ನೋಡ್ರಿ ಹೆಂಗೆ ಕೂತಾಳ. ಆಕಿಗೆ ಮಾತಾಡೋಕೆ ಆಗತ್ತಿಲ್ಲ, ಅದಕ್ಕಾಗಿ ಈ ಬ್ಲಾಗ್ ಒಳಗೆ ಆಕಿ ಮಾತಾಡಿಲ್ಲ, ಸಾರಿ, ಕ್ಷಮಿಸ್ರಿ.